ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ಒನ್ ಸೈಡೆಡ್ ಮ್ಯಾಚ್ ಆಗಿತ್ತು. ಮುಂಬೈ ಇಂಡಿಯನ್ಸ್ ಸಖತ್ತಾಗಿರೋ ವಿಕ್ಟ್ರಿಯನ್ನು ಪಡೆದಿದ್ರು ನಿನ್ನೆ. ಸೊ ಅದೇ ರೀತಿ ಇವತ್ತು ಕೂಡ ಒಂದೊಳ್ಳೆ ಮ್ಯಾಚ್ ನೋಡೋದಕ್ಕೆ ಸಿಗ್ಬೋದು. ಸೊ ಇವತ್ತಿನ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ತಂಡಗಳು ಮುಖಾಮುಖಿಯಾಗಲಿದೆ. ಸೊ ಈ ಮ್ಯಾಚ್ನ ಕುರಿತಾದ ಸಣ್ಣದಾಗಿರೋ ಪ್ರಿವ್ಯೂನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟ ಪಟ ಅಂತ ಸ್ಟಾರ್ಟ್ ಮಾಡೋಣ. ಇವತ್ತು ಪಂಜಾಬ್ ಕಿಂಗ್ಸ್ ಮತ್ತು ಲಕ್ನೋ ಸೂಪರ್ ಜೈಂಟ್ಸ್ ನಡುವೆ ಪಂದ್ಯ ಇದೆ. ಸೊ ಈ ಮ್ಯಾಚ್ ನಡೀತಾ ಇರೋದು ಲಕ್ನೋದಲ್ಲಿ. ಸೊ ಲಕ್ನೋದಲ್ಲಿ ಮೊದಲ ಪಂದ್ಯ ಈ ಸೀಸನ್ದು ಇವತ್ತು ನಡೀತಾ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ಲಕ್ನೋದಲ್ಲಿ ಬಾಲಿಂಗ್ ಫ್ರೆಂಡ್ಲಿ ವಿಕೆಟ್ಸೇ ಇರುತ್ತೆ. ಸೊ ಹೋದೆರಡು ಸೀಸನನ್ನು ನೋಡಿದ್ರೆ ನೀವು, ಸೊ ಇವತ್ತು ಕೂಡ ಅದೇ ರೀತಿ ಇರೋ ಚಾನ್ಸಸ್ಗಳು ಇದೆ. ಸೊ ಇನ್ನೊಂದು ಥರ ಪಿಚ್ಚು ಇದೆ ಅಲ್ಲಿ. ಸೊ ಸ್ವಲ್ಪ ಬ್ಯಾಟಿಂಗ್ಗೆ ಅನುಕೂಲ ಆಗೋದು. ಸೊ ಯಾವ ಪಿಚ್ನಲ್ಲಿ ಆಡ್ತಾರೆ ಅಂತ ನೋಡಬೇಕಾಗಿದೆ. ಸೊ ಪಂಜಾಬ್ ಕಿಂಗ್ಸ್ಗೆ ಒಂದೇ ಮ್ಯಾಚ್ ಆಗಿರೋದು, ಉಳಿದವರೆಲ್ಲ 2-3 ಪಂದ್ಯ ಆಡಿದ್ದಾರೆ ಆಲ್ಮೋಸ್ಟು. ಸೊ ಒಂದು ಮ್ಯಾಚಲ್ಲಿ ಒಂದು ವಿನ್ ಆಗಿ 2 ಪಾಯಿಂಟ್ಸ್ನೊಂದಿಗೆ ಐದನೇ ಸ್ಥಾನದಲ್ಲಿದ್ದಾರೆ. ಇನ್ನು ಲಕ್ನೋ ಹೋದ ಮ್ಯಾಚ್ ವಿನ್ ಆದ ಬಳಿಕ ಮೂರನೇ ಸ್ಥಾನದಲ್ಲಿದ್ದಾರೆ, ಎರಡರಲ್ಲಿ ಒಂದು ವಿನ್ ಆಗೋ ಮುಖಾಂತರ. ಸೊ ಸಖತ್ತಾಗಿರೋ ಬ್ಯಾಟಲ್ ನೋಡೋದಕ್ಕೆ ಬರುತ್ತೆ ಇವತ್ತು ಖಂಡಿತವಾಗ್ಲೂ. ಸೊ ಪಂಜಾಬ್ ಕಿಂಗ್ಸ್ನ ಕಡೆ ಬರೋದಾದರೆ ಮೊದಲ ಪಂದ್ಯದಲ್ಲೇ ಕಂಫರ್ಟೇಬಲ್ ಆಗಿ ವಿನ್ ಆಗಿದ್ದಾರೆ. ಬಾಲಿಂಗ್ ಸ್ವಲ್ಪ ಜಾಸ್ತಿ ರನ್ಸ್ ಕೊಟ್ಟಿದ್ದನ್ನು ಬಿಟ್ಟರೆ ಬ್ಯಾಟಿಂಗ್ ಅಂತೂ ಸಖತ್ತಾಗಿತ್ತು. ಸೊ ಮ್ಯಾಚ್ನ ಪ್ಲೇಯಿಂಗ್ 11 ಹೇಗಿರ್ಬೋದು ಪಂಜಾಬ್ ಕಿಂಗ್ಸ್ ಅಂತ ನೋಡೋದಾದರೆ, ಪ್ರಭ್ ಸಿಮ್ರನ್ ಸಿಂಗ್ ಜೊತೆ ಪ್ರಿಯಾಂಶ್ ಆರ್ಯ ಸಖತ್ತಾಗಿ ಓಪನಿಂಗ್ ಮಾಡಿದರು ಹೋದ ಮ್ಯಾಚ್ನಲ್ಲಿ. ಪ್ರಿಯಾಂಶ್ ಆರ್ಯ ಸಖತ್ತಾಗಿರೋ ಬ್ಯಾಟಿಂಗ್ ಆಡ್ತಾರೆ, ಸೊ ಅವರು ಬರ್ತಾರೆ. ಅದಾದ ಬಳಿಕ ಒನ್ ಡೌನಲ್ಲಿ ನಾಯಕ ಶ್ರೇಯಸ್ ಅಯ್ಯರ್ ಬರ್ತಾರೆ, ಅದ್ಭುತವಾದ ಇನ್ನಿಂಗ್ಸನ್ನು ಆಡಿದರು. ಅದಾದ ಬಳಿಕ ಶಶಾಂಕ್ ಸಿಂಗ್ ಇದ್ದಾರೆ, ಸಖತ್ತಾಗಿರೋ ಫಿನಿಶ್ ಕೊಟ್ಟರು ಹೋದ ಮ್ಯಾಚ್ನಲ್ಲಿ, ಸೊ ಅವರು ಇರ್ತಾರೆ. ಇನ್ನು ಸ್ಟೋಯ್ನಿಸ್ ಮತ್ತು ಮ್ಯಾಕ್ಸ್ವೆಲ್ ಆಸ್ಟ್ರೇಲಿಯಾ ಡ್ಯೂ ಅವರು ಇರ್ತಾರೆ. ಇನ್ನು ಅದಾದ ಬಳಿಕ ಸೂರ್ಯಾಂಶ್ ಇರ್ತಾರೆ. ಅದಾದ ಬಳಿಕ ಅಜ್ಮತುಲ್ಲಾ ಮತ್ತು ಮಾರ್ಕೋ ಯಾನ್ಸನ್ ಬೌಲಿಂಗ್ ಆಲ್ರೌಂಡರ್ ಆಗಿ ಇರ್ತಾರೆ. ಇನ್ನು ಬೌಲರ್ಸ್ ಆಗಿ ಹರ್ಷದೀಪ್ ಸಿಂಗ್ ಮತ್ತು ಚಹಲ್ ಇರ್ತಾರೆ. ಸಖತ್ತಾಗಿರೋ ಸ್ಕ್ವಾಡ್ ಪ್ಲೇಯಿಂಗ್ 11 ಇದು ಪಂಜಾಬ್ ಕಿಂಗ್ಸ್ ತಂಡಕ್ಕೆ. ಇನ್ನು ವೈಶಾಖ್ ವಿಜಯ್ ಕುಮಾರ್ ಮತ್ತೊಮ್ಮೆ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಬರ್ತಾರೆ ಖಂಡಿತವಾಗ್ಲೂ. ಹೋದ ಮ್ಯಾಚಲ್ಲಿ ಇಂಪ್ಯಾಕ್ಟ್ ಮಾಡಿದ್ದು, ಈ ಮ್ಯಾಚ್ ಕೂಡ ಇಂಪ್ಯಾಕ್ಟ್ ಮಾಡೋದಕ್ಕೆ ರೆಡಿಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಲಕ್ನೋ super Giants weaker bowling side ಇದೆ ಅಂತ ಮಾತಾಡ್ಕೊಳ್ತಾ ಇದ್ವಿ, ಆದರೆ ಸಖತ್ ಬ್ಯಾಟಿಂಗ್ ಇರೋ ಸನ್ರೈಸರ್ಸನ್ನೇ ಕೇವಲ 190ಕ್ಕೆ ಮಣಿಸಿದ್ರು ಹೋದ ಮ್ಯಾಚ್ನಲ್ಲಿ. ಸೊ ಅವರ ಪ್ಲೇಯಿಂಗ್ 11 ಹೇಗಿರ್ಬೋದು ಅಂತ ನೋಡೋದಾದರೆ, ಏಡನ್ ಮಾರ್ಕ್ರಮ್ ಜೊತೆ ಮಿಚ್ ಮಾರ್ಷ್ ಓಪನಿಂಗ್ ಮಾಡ್ತಾರೆ. ಒಳ್ಳೆಯ ಓಪನಿಂಗ್ ಕೊಟ್ಟಿದ್ದಾರೆ ಆಲ್ಮೋಸ್ಟು. ಸೊ ಅದಾದ ಬಳಿಕ ಪೂರನ್ ಬರ್ತಾರೆ. ಪೂರನ್ ಆದಮೇಲೆ ರಿಷಬ್ ಪಂತ್, ಹಾಗೆಯೇ ಡೇವಿಡ್ ಮಿಲ್ಲರ್, ಆಯುಷ್ ಬದೋನಿ, ಅಬ್ದುಲ್ ಸಮದ್ ಬರ್ತಾರೆ. ಅದಾದ ಬಳಿಕ ಶಾರ್ದುಲ್ ಠಾಕೂರ್ ಅತ್ಯುತ್ತಮ ಬೌಲಿಂಗನ್ನು ಹಾಕ್ತಾ ಇದ್ದಾರೆ. ಅವ್ರಿಗೆ ಆದಮೇಲೆ ರವಿ ಬಿಷ್ಣೋಯ್ ಬರ್ತಾರೆ. ಅದಾದ ಬಳಿಕ ಆವೇಶ್ ಖಾನ್ ಬಂದಿದ್ದಾರೆ, ದಿಗ್ವೇಶ್ ರಾಠಿ ಮತ್ತು ಪ್ರಿನ್ಸ್ ಯಾದವ್ ಇರ್ತಾರೆ. ಸೊ ಸಖತ್ತಾಗಿರೋ ಬೌಲಿಂಗ್ ಹಾಕಿದ್ರು ಹೋದ ಮ್ಯಾಚ್ನಲ್ಲಿ. ಸೊ ಇನ್ನೂ ಇಂಪ್ಯಾಕ್ಟ್ ಪ್ಲೇಯರಲ್ಲಿ ಸಿದ್ಧಾರ್ಥ್ ಅವರು ಬರ್ಬೋದು, ಸ್ಪಿನ್ ಬೌಲರ್ ಆಗಿ ಲಕ್ನೋದಲ್ಲಿ ಎಫೆಕ್ಟಿವ್ ಆಗ್ಬೋದು ಅವರು. ಸೊ ಹಾಗಾಗಿ ಅವ್ರು ಬರ್ಬೋದು. ಇಲ್ಲಾಂದರೆ ದಿಗ್ವೇಶ್ ರಾಠಿ ಅವರನ್ನ ಸ್ವ್ಯಾಪ್ ಮಾಡ್ಬೋದು ಫಸ್ಟ್ ಬ್ಯಾಟಿಂಗ್ ಏನಾದರೂ ಆಗಿದೆ. ಸೊ ನೋಡೋಣ ಏನು ಮಾಡ್ತಾರೆ ಅಂತ. ಸಖತ್ತಾಗಿರೋ ಮ್ಯಾಚ್ ಬರೋದಕ್ಕಿದೆ ಇವತ್ತು ಖಂಡಿತವಾಗ್ಲೂ. ಪಂಜಾಬ್ ಕಿಂಗ್ಸ್ ಒಂದೇ ಮ್ಯಾಚ್ ಆಡಿರೋದು, ಸೆಕೆಂಡ್ ಮ್ಯಾಚ್ ಆಡ್ತಾ ಇದ್ದಾರೆ ಇವತ್ತು. ಲಕ್ನೋ ಎರಡರಲ್ಲಿ ಒಂದು ವಿನ್ ಆಗಿದ್ದಾರೆ. ಸೊ ಲಕ್ನೋ ಕೂಡ ಸ್ಟ್ರಾಂಗ್ ಇದೆ, ಪಂಜಾಬ್ ಕೂಡ ಅದೇ ರೀತಿಯಲ್ಲಿ ಸ್ಟ್ರಾಂಗ್ ಇದೆ. ಸೊ ಒಳ್ಳೆ ಮ್ಯಾಚ್ ಬರೋದಂತೂ ಪಕ್ಕ ಅಂತ. ಇವತ್ತಿನ ಮ್ಯಾಚ್ ಮೋಸ್ಟ್ ಪ್ರಾಬಬ್ಲಿ ಪಂಜಾಬ್ ಕಡೆನೇ ಹೋಗ್ಬೋದು ಅಂತ ಅನಿಸ್ತಾ ಇದೆ, ಅವರ ಬ್ಯಾಟಿಂಗ್ ಮತ್ತು ಬಾಲಿಂಗ್ ನೋಡ್ತಾ ಇದ್ದರೆ. ನೋಡೋಣ ಏನಾಗುತ್ತೆ ಅಂತ. ಲಕ್ನೋಗೆ ಹೋಮ್ ಅಡ್ವಾಂಟೇಜ್ ಇರೋದ್ರಿಂದ ಅವರು ಕೂಡ ವಿನ್ ಆಗೋ ಚಾನ್ಸಸ್ಗಳು ತುಂಬಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಸೊ ಇದಾಗಿತ್ತು ಈ ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ. Sports in Kannada. Thank you.